ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Hitha Sunil vlogs. ಏನಪ್ಪ ಇದು ಸ್ಟಾರ್ಟಿಂಗಿಂದನೇ ತೋಟ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ, ಹೌದು, ಇದು ನಮ್ಮ ತೋಟ. ನಮ್ಮ ತೋಟದಲ್ಲಿ ಏನು ಹಾಕಿದ್ದೀನಿ ಮತ್ತು ನಾನು ಯಾವ್ಯಾವ ರೀತಿ ಹೂವಿನ ಗಿಡಗಳು, ದಾಸವಾಳ ಗಿಡ ಮತ್ತು ಫ್ರೂಟ್ ಗಿಡಗಳು ಬೆಳೆದಿದ್ದೀನಿ ಅಂತ ನಿಮಗೆ ಒಂದೊಂದೇ ತೋರಿಸ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನಿಮಗೆ ಒಂದೊಂದೇ ಒಂದೊಂದೇ ಹೂವಿನ ಗಿಡಗಳನ್ನ ತೋರಿಸ್ತೀನಿ, ಎಲ್ಲಿ ತೊಗೊಬಂದೆ ಮತ್ತು ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ. ಸ್ಕಿಪ್ ಮಾಡ್ದಲೇ ಫುಲ್ ವಿಡಿಯೋ ನೋಡಿ. ಇವಾಗ ನೋಡ್ತಿರೋದು ರೋಸ್ ಗಿಡ. ಇದು ಬಟನ್ ರೋಸ್, ಇದು ಆರೆಂಜ್ ಕಲರು. ಇದು ಸಾಕಷ್ಟು ಹೂ ಬಿಟ್ಟಿದೆ. ಇವಾಗ ನಾನು ಸ್ವಲ್ಪ ಕಟ್ ಮಾಡಿದ್ದೀನಿ. ಇದಕ್ಕೆ 50 ರೂಪಾಯಿ ಆಗಿದೆ, ದುಡ್ಡು ಕೊಟ್ಟು ತೊಗೊಬಂದಿರೋದು ಇದು. ಇದು ನೆಕ್ಸ್ಟ್ ಒನ್ನು, ಇದು ಸಹ ರೋಸ್ ಗಿಡನೇ. ಇದು ಬಟನ್ ರೋಸು, ರೆಡ್ ಕಲರು. ಇದನ್ನು ಸಹ ದುಡ್ಡು ಕೊಟ್ಟೆ ತೊಗೊಬಂದಿರೋದು, 50 ರೂಪಾಯಿ. ಇದು ಸಾಕಷ್ಟು ಹೂ ಬಿಟ್ಟಿದೆ, ಬಟ್ ಇವಾಗ ಹುಳಗಳು ತಿಂದು ಎಲ್ಲನೂ ಸಹ ಕಟ್ ಮಾಡಿದ್ದೀನಿ. ನೆಕ್ಸ್ಟ್ ಒನ್ನು, ಇದು ಸಹ ರೋಸ್ ಗಿಡನೇ. ಇದು ಪಿಂಕು. ಇದು ಸಹ ಸಾಕಷ್ಟು ಹೂ ಬಿಟ್ಟಿದೆ. ಇದು 50 ರೂಪಾಯಿ ಕೊಟ್ಟು ತೊಗೊಬಂದಿದ್ದೆ. ಇದನ್ನು ಸಹ ಎಲೆಗಳನ್ನ ಹುಳ ತಿಂದಿತ್ತು ಅಂತ ಕಟ್ ಮಾಡಿದ್ದೀನಿ. ಇವಾಗ ಚಿಗುರುತ್ತಾ ಇದೆ ಚೆನ್ನಾಗಿ. ನೆಕ್ಸ್ಟ್ ಒನ್ನು, ಇದು ಸಹ ರೋಸ್ ಗಿಡನೇ. ಇದು ಇಲ್ಲೇ ಊರಲ್ಲೇ ಕಟ್ ಮಾಡಿಸ್ಕೊಬಂದು ನೆಟ್ಟಿರೋದು. ಇದು ಸಾಕಷ್ಟು ಹೂ ಬಿಡುತ್ತೆ. ಇದು ವೈಟು, ರೆಡ್ಡು, ಮೆರೂನು ಎಲ್ಲ ಮಿಕ್ಸಲ್ಲಿ ಹೂ ಬಿಡುತ್ತಿದು. ಇದಂತೂ ಜಾಸ್ತಿ ಅಂದರೆ ಜಾಸ್ತಿ ಹೂ ಬಿಡುತ್ತೆ. ಇದು ಒಂದು 4ರಿಂದ 5 ತಿಂಗಳಿಗೆ ಇಷ್ಟು ಗ್ರೋತ್ ಆಗಿದೆ. ಇದು ಸೇಮ್ ಗಿಡನೇ, ಇದನ್ನು ಸಹ ಕಟ್ ಮಾಡಿಸ್ಕೊಬಂದು ಹಾಕಿರೋದು. ಸೇಮ್ ಕಲ್ಲರೇ ಇದುವೆ. ಇದು ಇಷ್ಟು ಗ್ರೋತ್ ಆಗಿದೆ. ಸೇಮ್ ಕಲ್ಲರೇ ಎಕ್ಸ್ಟ್ರಾ ನೆಟ್ಟಿರೋದು. ನೋಡ್ತಾ ಇರ್ಬೋದು, ಹೂ ಬಿಟ್ಟಿದೆ. ಇದು ಸಾಕಷ್ಟು ಹೂ ಬಿಟ್ಟಿದೆ. ಇದರಲ್ಲಿ ವೈಟು, ರೆಡ್ಡು, ಇನ್ನು ಸ್ವಲ್ಪ ಡಾರ್ಕು ಪಿಂಕ್ ಥರ ಹೂ ಬಿಡುತ್ತಿದ್ದು. ಒಂದೇ ಗಿಡದಲ್ಲಿ 3 ಥರ ಹೂ ಬಿಡುತ್ತೆ. ಇದು ಸೇಮ್ ಗಿಡನೇ. ಇದು ರೋಸ್ ಗಿಡ, ಇದನ್ನು ಸಹ ದುಡ್ಡು ಕೊಟ್ಟು ತಗೊಬಂದಿರೋದು. ಇದ್ರ ಸ್ಪೆಷಾಲಿಟಿ ಏನು ಅಂತಂದರೆ, ಜಾಸ್ತಿ ನೀರು ಹಾಕಿದ್ರೆ ಕಲ್ಲರು ಡಿಮ್ ಆಗುತ್ತೆ. ಸೊ ಲಿಮಿಟಲ್ಲಿ ನೀರು ಹಾಕ್ಬೇಕು ಇದಕ್ಕೆ. ಇದು ಮಗ್ಬಿಟ್ಟಿದೆ ನೋಡಿ, ಇದು ಸಾಕಷ್ಟು ಹೂ ಬಿಟ್ಟಿದೆ. ಇದ್ರ ಸ್ಪೆಷಾಲಿಟಿ ಏನು ಅಂತ ಅಂದರೆ, ಒಳಗಡೆ ಪಿಂಕು, ಆಚೆ ವೈಟು, ಡಬಲ್ ಕಲರ್. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದ್ರ ಹೂವು. ನೆಕ್ಸ್ಟ್ ನೋಡ್ತಿರ್ಬೋದು, ಇದು ಪ್ಯೂರ್ ವೈಟ್ ಕಲರು ರೋಸ್ ಗಿಡ. ಇದನ್ನು ಸಹ ದುಡ್ಡು ಕೊಟ್ಟು ತಗೊಬಂದಿರೋದು. ಇದು ತುಂಬ ಚೆನ್ನಾಗಿ ಹೂ ಬಿಡ್ತಿತ್ತು ಮತ್ತು ಎಲೆಗಳೆಲ್ಲ ಹುಳ ತಿಂತಿತ್ತು ಅಂತ ಅಂದ್ಬಿಟ್ಟು ಕಟ್ ಮಾಡಿದ್ದೀನಿ. ಇವಾಗ ಮತ್ತೆ ಗ್ರೋತ್ ಆಗ್ತಿದೆ. ಇದು ಫುಲ್ ವೈಟ್ ಕಲರು. ಇದು ನೋಡ್ತಿರ್ಬೋದು, ಇದಂತೂ ನಂಗೆ ತುಂಬ ಸ್ಪೆಷಲ್ ಗಿಡ, ರೋಸ್ ಗಿಡ. ಇದು ಇಲ್ಲೇ ಊರಲ್ಲೇ ಕಟ್ ಮಾಡಿಸ್ಕೊಬಂದು ಹಾಕಿರೋದು. ಇದು ಸಾಕಷ್ಟು ಅಂದರೆ ಸಾಕಷ್ಟು ಹೂ ಬಿಡುತ್ತೆ. ವೈಟ್ ಕಲರು ಮತ್ತು ಮಧ್ಯದಲ್ಲಿ ತುಪ್ಪದ ಕಲರು ಬರುತ್ತೆ, ಅಂದರೆ ಯೆಲ್ಲೋ ಕಲರು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೂವು ಸಾಕಷ್ಟು ಹೂ ಬಿಡುತ್ತಿದ್ದು. ಇದು ನನಗೆ ತುಂಬ ಫೇವ್ರೆಟ್ ಗಿಡ. ಇದು ಸೇಮ್ ಗಿಡನೇ ಇನ್ನೊಂದು ಹಾಕಿದ್ದೀನಿ. ಇದು ಇಷ್ಟು ಗ್ರೋತ್ ಆಗಿದೆ.
ಇದು ರೆಡ್ ಕಲರ್ ರೋಸ್ ಗಿಡ. ಇದು ಇಲ್ಲೇ ಊರಲ್ಲೇ ಕಟ್ ಮಾಡಿಸ್ಕೊಬಂದು ಹಾಕಿರೋದು. ಇವಾಗ ಒಂದ್ 2 ತಿಂಗಳಾಗಿದೆ ಇದನ್ನ ಹಾಕಿ, ಇಷ್ಟು ಗ್ರೋತ್ ಆಗಿದೆ. ಸಹ ರೋಸ್ ಗಿಡ, ಇದನ್ನು ಸಹ ದುಡ್ಡು ಕೊಟ್ಟು ತಗೊಬಂದು ಹಾಕಿರೋದು. ಇವಾಗ ಇಷ್ಟು ಗ್ರೋತ್ ಆಗಿದೆ. ಮತ್ತೆ ರೋಸ್ ಒಂದು ಬಿಟ್ಟಿದೆ, ಆಲ್ರೆಡಿ ಒಂದು ಬಿಟ್ಟಿತ್ತು, ಇವಾಗ ಇನ್ನೊಂದು ಮಗ್ಗಾಗಿದೆ. ಇದು ಸಹ ರೋಸ್ ಗಿಡ, ಇದನ್ನು ಸಹ ದುಡ್ಡು ಕೊಟ್ಟು ತಂದು ಹಾಕಿರೋದು. ಇದು ಹೂ ಬಿಟ್ಟಿದೆ, ಈಗ ಇನ್ನೊಂದು ಮೊಗ್ಗಾಗಿದೆ. ಇದು ಸಹ ರೋಸ್ ಗಿಡನೇ. ಇದು ನಾಟಿ ಕಾಕ್ಟ, ಇವಾಗ ಒಂದು ತಿಂಗಳಾಗಿದೆ ಅಷ್ಟೇ ಹಾಕಿ, ಇಷ್ಟು ಗ್ರೋತ್ ಆಗಿದೆ. ಈ ಥರದ್ದು 2 ಸೊಸಿ ಹಾಕಿದ್ದೀನಿ, ಒಂದು ಸೊಸಿ 2 ಸೊಸಿ ಇದೆ ನಾಟಿ ಕಾಕ್ಟ ಇದು. ಇವಾಗ ನೋಡ್ತಿರೋದು ಕನಕಾಂಬ್ರ ಸೊಸಿಗಳು. ಇದನ್ನ ಇಲ್ಲೇ ಈಸ್ಕೊಬಂದು ಹಾಕಿರೋದು. ಇದನ್ನ 8 ಸೊಸಿಗಳು ಹಾಕಿದ್ದೀನಿ ನಾನು ಫುಲ್ಲು. ಈ ತುಂಡಲೆಲ್ಲ ಬರೀ ಕನಕಾಂಬ್ರ ಸೊಸಿಗಳು ಎಲ್ಲ ಇವಾಗ ಚಿಗ್ರಿದೆ, ಇವಾಗ ಚೆನ್ನಾಗಿ ಗ್ರೋತ್ ಆಗ್ತಿದೆ. ಇದು ಇಲ್ಲೇ ಈಸ್ಕೊಬಂದು ಹಾಕಿರೋದು ಕನಕಾಂಬ್ರ ಸೊಸಿಗಳು. ಇದನ್ನ ನೋಡ್ತಿರ್ಬೋದು, ಇದು ದಾಸವಾಳ, ಇಲ್ಲೇ ಕಟ್ ಮಾಡಿಸ್ಕೊಬಂದು ನೆಟ್ಟಿರೋದು. ಡಾರ್ಕ್ ಮೆರೂನ್ ಕಲರು, ಇನ್ನ ಒಂದು ಹೂ ಸಹ ಬಿಟ್ಟಿಲ್ಲ, ಇಷ್ಟು ಗ್ರೋತ್ ಆಗಿದೆ. ನೋಡ್ತಿರ್ಬೋದು, ಇದು ದಾಸವಾಳ, ಇದನ್ನು ಸಹ ದುಡ್ಡು ಕೊಟ್ಟು ತಗೊಬಂದಿರೋದು. ಇದನ್ನ ಬಾಂಬೆ ದಾಸವಾಳ ಅಂತ ಕರೀತಾರೆ. ಇದು ಡಾರ್ಕ್ ಪಿಂಕ್ ಕಲರು. ಇದು ಚೆನ್ನಾಗಿ ಗ್ರೋತ್ ಆಗಿತ್ತು, ಬಟ್ ನನ್ನ ಮಗ ಕಡ್ದು ಇವಾಗ ಮತ್ತೆ ಮತ್ತೆ ಹೊಸ್ದಾಗಿ ಚಿಗುರ್ತಾ ಇದೆ. ಇವಾಗ ಇಷ್ಟು ಗ್ರೋತ್ ಆಗಿದೆ. ನೋಡ್ತಿರ್ಬೋದು, ಇದು ದಾಸವಾಳ ನಾಲ್ಕಿದೆ, ನಾಲ್ಕು ನಾಲ್ಕು ತರ ಕಲ್ಲರೇ. ಒಂದು ಹೂ ಬಿಟ್ಟಿದೆ ನೋಡಿ, ಇದು ಈ ಕಲರು. ಇದನ್ನ ಇಲ್ಲೇ ಊರಲ್ಲೇ ಕಟ್ ಮಾಡಿಸ್ಕೊಬಂದು ಹಾಕಿರುವಂಥದ್ದು ಈ ದಾಸವಾಳ ಗಿಡ. ಇದು ಈ 3 ದಾಸವಾಳ ಗಿಡಗಳೇ. ಇದನ್ನು ಇಲ್ಲೇ ಊರಲ್ಲೇ ಕಟ್ ಮಾಡಿಸ್ಕೊಬಂದು ಹಾಕಿರೋದು. ಇನ್ನ ಯಾವ್ದು ಹೂ ಬಿಟ್ಟಿಲ್ಲ. ಇದು 3 3 ಕಲರು. ಇನ್ನ ಹೂ ಬಿಟ್ಟದಾಗ ಗೊತ್ತಾಗುತ್ತೆ ಯಾವ್ಯಾವ ಕಲರು ಅಂತ. ಇದು ದಾಸವಾಳ ಗಿಡನೇ, ಇದು ಪಿಂಕ್ ಕಲರು. ಇದು ಇಲ್ಲೇ ಊರಲ್ಲೇ ಕಟ್ ಮಾಡಿಸ್ಕೊಬಂದು ಹಾಕಿರೋದು. ಇಷ್ಟು ಗ್ರೋತ್ ಆಗಿದೆ. ನೋಡ್ತಿರ್ಬೋದು, ಇದು ಖರ್ಜೂರದ ಗಿಡ. ಇದು ಚೆನ್ನಾಗಿ ಗ್ರೋತ್ ಆಗಿತ್ತು, ಬಟ್ ಯಾರೋ ಇದನ್ನ ಬೇಕು ಅಂತ ಕಟ್ ಮಾಡಿಬಿಟ್ಟಿದ್ದಾರೆ. ಸೊ ಕಟ್ ಮಾಡಾದ್ಮೇಲೆ ಇಷ್ಟು ಚಿಗ್ರಿದೆ. ಇದು ಖರ್ಜೂರದ ಗಿಡ. ಇದು ನಿಂಬೆಹಣ್ಣಿನ ಗಿಡ. ತಗೊಬಂದಾಗ ತುಂಬ ಚಿಕ್ಕದಾಗಿತ್ತು, ಇವಾಗ ಇಷ್ಟು ಗ್ರೋತ್ ಆಗಿದೆ. 3ರಿಂದ 4 ತಿಂಗಳಾಗಿದೆ ಇದನ್ನು ಹಾಕಿ. ಇದನ್ನು ಸಹ ದುಡ್ಡು ಕೊಟ್ಟೆ ತಗೊಬಂದಿರೋದು. ಇದು ನುಗ್ಗೆ ಕೊಂಬು, ಇವಾಗ ಸ್ವಲ್ಪ ಒಂದು 3 ತಿಂಗಳಾಗಿದೆ ಇದನ್ನ ಹಾಕಿ. ಇವಾಗ ಇಷ್ಟು ಗ್ರೋತ್ ಆಗಿ ಇಷ್ಟು ಚಿಗ್ರಿದೆ. ಇದು ಇಲ್ಲೇ ಊರಲ್ಲೇ ಇಸ್ಕೊಬಂದು ಹಾಕಿರೋದು. ಇದು ಸಪೋಟೊ ಗಿಡ, ಇದನ್ನು ಸಹ ದುಡ್ಡು ಕೊಟ್ಟೆ ಹಾಕಿರೋದು. ಇದನ್ನ ಹಾಕಿ ಒಂದು 6 ತಿಂಗಳಾಗಿರ್ಬೋದು, ಇಷ್ಟು ಗ್ರೋತ್ ಆಗಿದೆ. ಇದಕ್ಕೆ ನಾನು 600 ರೂಪಾಯಿ ಪೇ ಮಾಡಿದ್ದೀನಿ. ಇವಾಗ ಇಷ್ಟು ಗ್ರೋತ್ ಆಗಿದೆ.
ಗಿಡಗಳೆಲ್ಲ ನೋಡಿದ್ರಿ ಅಲ್ವಾ? ಇವಾಗ ನಾನು ತೋಟಕ್ಕೆ ಏನು ಹಾಕಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನಾನು ಫುಲ್ ನಮ್ಮ ತೋಟಕ್ಕೆಲ್ಲ ಅವರೆ ಗಿಡನ ಹಾಕಿದ್ದೀನಿ. ಎಲ್ಲ ಇವಾಗ ಹೂ ಬಿಡ್ತಿದೆ, ಮತ್ತು ಕೆಲವೊಂದು ಕಾಯಿ ಆಗಿದೆ, ಇನ್ನು ಕೆಲವೊಂದು ಈಚಾಗಿದೆ. ಫುಲ್ಲು ನಮ್ಮ ತೋಟಕ್ಕೆಲ್ಲ ನಾನು ಅವರೆ ಗಿಡನೇ ಹಾಕಿರೋದು. ಮತ್ತು ನಮ್ಮ ತೋಟದ ಬದಿನಲ್ಲಿ ಅಷ್ಟೇ ನಾನು ಹೂವಿನ ಗಿಡಗಳು ಮತ್ತು ಹಣ್ಣಿನ ಗಿಡಗಳು ಹಾಕಿರೋದು. ಇನ್ನು ತೋಟಕ್ಕೆಲ್ಲ ಫುಲ್ಲು ಅವರೆ ಗಿಡಗಳೇ ಹಾಕಿರೋದು. ನೀವು ನೋಡ್ತಿರ್ಬೋದು, ಕಾಯಾಗಿದೆ ಮತ್ತು ಹೂವು ಸಹ ಆಗಿದೆ. ಇನ್ನು ಆಲ್ಮೋಸ್ಟ್ ಎಲ್ಲದರಲ್ಲೂ ಹೂವು ಜಾಸ್ತಿನೇ ಆಗಿದೆ. ಒಂದು ವಾರ ಆಯಿತು ಔಷಧಿ ಹೊಡೆಸಿ. ಔಷಧಿ ಹೊಡ್ಸಾದ್ಮೇಲೆ ಹುಳ ಆಗೋದಾಗಲಿ ಏನೂ ಇಲ್ಲ. ಚೆನ್ನಾಗಿ ಅವರೆ ಗಿಡ ಎಲ್ಲ ಗ್ರೋತ್ ಆಗಿ ಚೆನ್ನಾಗಿ ಹೂ ಬಿಡ್ತಿದೆ ಮತ್ತು ಚೆನ್ನಾಗಿ ಕಾಯಿ ಬಿಡ್ತಿದೆ. ಸೊ ನೋಡಿ, ಎಲ್ಲ ಫುಲ್ಲು ಅವರೆ ಗಿಡನೇ ಹಾಕಿರೋದು. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೋತೀನಿ. ಮತ್ತು ಲಾಸ್ಟಲ್ಲಿ ರೋಸ್ಗಳ ಫೋಟೋಗಳು ಆ್ಯಡ್ ಮಾಡ್ತೀನಿ. ಅದು ಎಲ್ಲ ಈ ಗಿಡದಲ್ಲಿ ಬಿಟ್ಟಿರುವಂತಹ ಫೋಟೋಸು ರೋಸ್ಗಳ್ದು, ಅದು ಹೇಗಿದೆ ಅಂತ ಹೇಳಿ.
ನಕ್ಕರೆ ಸೇರಿದ ಹಾಗೆ ಸಾವಿರ ಶುಭ ಶಕುನ, ಮಾತಿನ ಲಹರಿಯೇ ಒಂದು ಸುಂದರ ಸವಿಗಾನ. ನಕ್ಕರೆ ಸೇರಿದ ಹಾಗೆ ಸಾವಿರ ಶುಭ ಶಕುನ.